ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ, ನಾನು ನಿಮ್ಮ ಪವನ್. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ನಮ್ಮ ಟೊಮೊಟೊ ತೋಟದಲ್ಲಿ ಮಳೆ ಜಾಸ್ತಿ ಬಂದಿರೋ ಕಾರಣ ಅಂಗಮಾರಿ ರೋಗ ತುಂಬ ಕಾಣಿಸ್ತಾ ಇತ್ತು. ಅಂಗಮಾರಿ ರೋಗಕ್ಕೆ ಯಾವ ಥರ ಕಂಟ್ರೋಲ್ ಮಾಡಬೇಕಂತ ತುಂಬ ಹುಡುಕಾಡಿದ್ದೆ. ಯಾವ ಕೆಮಿಕಲ್ ಯೂಸ್ ಮಾಡಿದ್ದೆ, ಬಟ್ ಯಾವುದರಲ್ಲಿ ವರ್ಕೌಟ್ ಆಗಿಲ್ಲ. ಮತ್ತು ಇಲ್ಲಿ ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಿ ನಾನು ಸ್ವಲ್ಪ ಕೇಳಿದಾಗ ಅವರು CUREWELL ಬಳಸಿ ಸರ್, ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ ಎಲ್ಲ ಕಡೆಯೂ, ನಿಮಗೂ ಬರುತ್ತೆ ಅಂತ ಹೇಳಿದರು. ನಾನು ತಗೊಂಡು ಇದನ್ನು ಬಳಸಿ ಆಮೇಲೆ ಜನಕ್ಕೆ ಕೇಳಬೇಕಂತ ನಾನು ಆಲ್ರೆಡಿ ಬಳಸಿದ್ದೀನಿ. ಅದಕ್ಕೆ ಇದನ್ನ ವಿಷಯ ಜನಕ್ಕೆ ತಿಳಿಸ್ಬೇಕಂತ ನಾನು ಈ ವಿಡಿಯೋ ಮೂಲಕ ಎಲ್ಲ ರೈತರಿಗೂ ನಾನು ತಿಳಿಸ್ತಾ ಇರೋದು. ಅಂಗಮಾರಿ, ಮಚ್ಚೆ ರೋಗ, ಬೂದಿ ರೋಗ ಇನ್ಯಾವುದೇ ಇದ್ರೂ CUREWELL ಬಳಸಿ ದಯವಿಟ್ಟು, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ, ನನಗೂ ಬಂದಿದೆ ಆಲ್ರೆಡಿ. ಅದಕ್ಕೆ ಜನಕ್ಕೆ ಕೇಳಬೇಕಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಇಲ್ಲಿ ಮಂಜುನಾಥ್ ಅಂತ ಅವ್ರ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ, ಕರೆ ಮಾಡಿ ನೀವು ಕೇಳಿ. ನಿಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಅವರು ಕೊರಿಯರ್ ಮೂಲಕ ಅವ್ರಿಗೆ ನಿಮ್ಗೆ ಕಳಿಸ್ಕೊಡ್ತಾರೆ. ದಯವಿಟ್ಟು ಕರೆ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಈ ವಿಡಿಯೋ ಆದಷ್ಟು ರೈತರಿಗೆ ಶೇರ್ ಮಾಡಿ. ಅಂಗಮಾರಿ ಸಮಸ್ಯೆ ಯಾರಾಗಿದ್ದರೆ ಅವ್ರು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಫಾಲೋ ಮಾಡಿ.